ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ತುಂಬ ಮೃದುವಾಗಿ ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟಿಯಾಗಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ 1 ಕಪ್ಪು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಕಪ್ಪು ಮೆಜರ್ಮೆಂಟಲ್ಲೇ ನಾನೆಲ್ಲ ತೊಗೊಳ್ತಾ ಇದ್ದೀನಿ. 4 ಟೇಬಲ್ ಸ್ಪೂನಿನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಪುಡಿ ಬೇಕು ಅನ್ನೋರು ಹಾಕ್ಕೋಬೋದು, ಒಂದು ಅರ್ಧ ಸ್ಪೂನಿನಷ್ಟು. ನಾನಿಲ್ಲಿ ಹಾಕಿಲ್ಲ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಇದನ್ನು ಕಲಿಸ್ಕೋಬೇಕು. ಒಟ್ಟಿಗೆ ಹಾಕ್ಕೋಬಾರ್ದು, ತೆಳು ಆದರೆ ಕಷ್ಟ, ತುಂಬ ತೆಳು ಆದರೆ ಕಷ್ಟ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಇನ್ನೂ ನೀರು ಬೇಕಾಗತ್ತೆ. ಇವಾಗ ಇನ್ನೂ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಈ ರೀತಿ ಕಲಿಸ್ಕೋಬೇಕು. ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಒಳ್ಳೆಯದು. ಕೈಗೆ ಸ್ವಲ್ಪ ಅಂಟುತ್ತೆ, ನಾ ಇನ್ನೂ ಎಣ್ಣೆ ಹಾಕಿಲ್ಲ ಅಲ್ವಾ, ಆದ್ದರಿಂದ ಫಸ್ಟಿಗೆ ಎಣ್ಣೆ ಹಾಕಬಾರ್ದು. ನೋಡಿ, ಈ ರೀತಿ ಕಿತ್ತರೆ ಬರುತ್ತೆ, ಆ ರೀತಿ ಬರಬಾರ್ದು. ಅಲ್ಲಿ ತನಕ ನಾವು ನಾದ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕಾಗತ್ತೆ. 1 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆ ಎಣ್ಣೆ ಪೂರ್ತಿಯಾಗಿ ಕುಡ್ಕೊಳ್ಳೋ ತನಕ ನಾವಿದನ್ನು ಚೆನ್ನಾಗಿ ನಾದ್ಕೋಬೇಕು. 1ರಿಂದ 2 ಟೇಬಲ್ ಸ್ಪೂನ್ ಹಾಕಿ, ನಾನೊಂದು ಚಿಕ್ಕ ಸೌಟಲ್ಲಿ ಹಾಕಿದ್ದೀನಿ ನೋಡಿ. ಕ್ಲೀನಾಗಿ ನಾದ್ಕೋಬೇಕು. ಎಣ್ಣೆ ಕ್ಲೀನಾಗಿದು ಎಲ್ಲ ಕುಡ್ಕೋಬೇಕು, ಎಣ್ಣೆ ಕಾಣಬಾರ್ದು. ಅಲ್ಲಿ ತನಕ ಈ ರೀತಿ ನಾದ್ಕೋಬೇಕು ನೋಡಿ. ಕ್ಲೀನಾಗಿ ಈ ರೀತಿ ಮಾಡ್ಕೋಬೇಕು ಎಲ್ಲ ಕೈಯಲ್ಲಿ ನೋಡಿ ಈ ಥರ. ಇವಾಗ ಮತ್ತೆ ಕಿತ್ತರೆ ಮತ್ತೆ ಅದೇ ಥರ ಬರ್ತಾಯಿದೆ. ಈಗ ಇನ್ನೂ ಒಂದು ಚಿಕ್ಕ ಸೌಟಲ್ಲಿ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು 2 ಟೇಬಲ್ ಸ್ಪೂನ್ನಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೆ ಕ್ಲೀನಾಗಿ ನಾದ್ಕೋಬೇಕು ಈ ಥರ. ಒಬ್ಬಟ್ಟು ಮಾಡುವಾಗ ಮೇಯ್ನು ನಾವು ಈ ರೀತಿ ಮೈದಾ ಹಿಟ್ಟನ್ನು ಕಲಿಸ್ಕೊಳ್ಳೋದೇ ಒಂದು ಒಳ್ಳೆ ಇದಾಗುತ್ತೆ. ಕ್ಲೀನಾಗಿ ಇದನ್ನು ಈ ರೀತಿಯಾಗಿ ನಾದ್ಕೋಬೇಕು. ಇದು ರಬ್ಬರ್ ಬ್ಯಾಂಡ್ ಥರ ನಮಗೆ ಬರಬೇಕು. ಇವಾಗ ನೋಡಿ, ನಾನು ಕ್ಲೀನಾಗೆಲ್ಲ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ ನಾದ್ಕೊಳ್ತಾ ಇದ್ದೀನಿ ನೋಡಿ. ಹೀಗೆ ಕಲಿಸ್ತಾ ಕಲಿಸ್ತಾ ಈ ರೀತಿಯಾಗಿ ಮಾಡ್ಕೋಬೇಕು. ಒಂದು 5ರಿಂದ 10 ನಿಮಿಷ ನಮಗೆ ಮೈದಾ ಕಲಸಿಟ್ಕೊಳ್ಳೋದೇ ಆಗುತ್ತೆ. ಫಸ್ಟು ಈ ರೀತಿ ಮಾಡಿಟ್ಕೊಂಡ್ಬಿಡಬೇಕು. ಇವಾಗ ನೋಡಿ, ಎಲ್ಲ ಕ್ಲೀನಾಗಿ ನಾದ್ಕೊಂಡಿದ್ದೀನಿ. ಈಗ ನೋಡಿ ಯಾವ ಥರ ರಬ್ಬರ್ ಬ್ಯಾಂಡ್ ಥರ ಬರ್ತಾಯಿದೆ ನೋಡಿ. ಈ ಥರ ಬರೋ ತನಕ ನಾವು ಸ್ವಲ್ಪ ನಾದ್ಕೋಬೇಕಾಗತ್ತೆ. ಕೊನೆಯಲ್ಲಿ ನಾನು ಮತ್ತೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಕ್ಲೀನಾಗೆಲ್ಲ ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ.
ಇದನ್ನು ನೆನೆಯೋದಕ್ಕೆ ಇಡಬೇಕು ನಾವು. ಈ ಥರ ಮಾಡಿಬಿಟ್ಟು ಎಣ್ಣೆ ನೋಡಿ ಸೈಡಲ್ಲೆಲ್ಲ ಇದೆ. ಹಾಗಂತ ತುಂಬ ಮೇಲ್ಗಡೆ ತನಕ ಎಣ್ಣೆ ಹಾಕೋದು ಆ ಥರ ಏನು ಬೇಡ. ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಅದ್ರ ಮೇಲೆಲ್ಲ ಕ್ಲೀನಾಗಿ ಈ ರೀತಿ ಮಾಡಿ ಮುಚ್ಚಿಟ್ಬಿಟ್ಟಿದ್ದೀನಿ. ನಾವು ಈಗ ಒಬ್ಬಟ್ಟಿಗೆ ಹೂರಣ ರೆಡಿ ಮಾಡ್ಕೊಳ್ತೀವಲ್ವ, ಅಲ್ಲಿ ತನಕ ಇದು ಕ್ಲೀನಾಗಿ ನೆನಿಬೇಕಾಗತ್ತೆ. ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ ನೋಡಿ, ಕಾಯಿ ತುರಿ ತುರ್ಕೊಂಡಿದ್ದೀನಿ ನಾನು. ಅದೇ ಇದು ನಾನು ಮೆಜರ್ಮೆಂಟಿಗೆ ತೊಗೊಂಡಿದ್ದೆ ಅಲ್ವಾ ಬೌಲು, ಅದೇ ಬೌಲಲ್ಲಿ ನಾನು ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಅರ್ಧ ಸ್ಪೂನ್ ಹಾಕ್ಕೋಬೇಕು. ಇದಕ್ಕೆ ನೀರು ಹಾಕಬಾರ್ದು, ಹಾಗೆ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಇದನ್ನು ಮಿಕ್ಸಿಗೆ ಹಾಕಿದ್ದೀನಿ. ಈ ಥರ ರವೆ ರವೆ ಥರ ಆಗುತ್ತೆ ಇದು. ತುಂಬ ನುಣ್ಣಗಾಗೋದಿಲ್ಲ, ಕಾಯಿ ಅಲ್ವಾ, ರವೆ ರವೆ ಥರ ಆಗುತ್ತೆ. ಕಾಯಿ ತುರಿನ ಮಿಕ್ಸಿಗೆ ಹಾಕ್ಕೊಳ್ಳುವಾಗ ನೀವು ಈ ರೀತಿಯಾಗಿ ಕೈ ಆಡಿಸ್ಕೊಂಡು ಒಂದು 2-3 ಸಲ ಹಾಕ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಈಗ ನೋಡಿ, ಇನ್ನೂ ಒಂದು ಬೌಲು ನಾನು ಕಾಯಿ ತುರಿನ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಹಾಕಿದ್ದೀನಿ. 2 ಬೌಲ್ ಕಾಯಿ ತುರಿ ಈಗ ಹಾಕ್ಕೊಂಡಿರೋದು. ಈಗ ನೋಡಿ, 1 ಟೇಬಲ್ ಸ್ಪೂನಿನಷ್ಟು ಗಸಗಸೆ ಹುರ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಇವಾಗ ತೆಗೆದಿಟ್ಕೊಳ್ತೀನಿ ಪಟ ಪಟ ಸಿಡದ ಮೇಲೆ. ಈಗ ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬೌಲು ಬೆಲ್ಲ ಹಾಕ್ಕೊಳ್ತೀನಿ. ಯಾವ ಬೌಲಲ್ಲಿ ನಾನು ಕಾಯಿ ತುರಿ ತೊಗೊಂಡಿದ್ನೋ, ಮೈದಾ ಹಿಟ್ಟು ತೊಗೊಂಡಿದ್ನೋ ಅದೇ ಬೌಲಲ್ಲಿ ಒಂದು ಬೌಲು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ಹಾಕ್ಕೊಂಡು 1/4 ಕಪ್ಪಿನಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕೋಕೆ ಹೋಗ್ಬೇಡಿ. 1/4 ಕಪ್ಪು ನೀರು ಹಾಕ್ಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡಿ. ಮೀಡಿಯಮ್ಗಿನ್ನ ಸ್ವಲ್ಪ ಕಡಿಮೆನೇ ಇರಲಿ ಗ್ಯಾಸ್ ಫ್ಲೇಮು. 2 ಕಪ್ ಕಾಯಿ ತುರಿಗೆ 1 ಕಪ್ ಬೆಲ್ಲ ಕರೆಕ್ಟಾಗಿರುತ್ತೆ. ಬೆಲ್ಲ ಕರಗ್ತಾ ಇದೆ ಇವಾಗ. ನೋಡ್ಕೊಳ್ಳಿ ಒಂದು ಸಲ ಸ್ಪೂನಲ್ಲಿ ಎಲ್ಲ ಕ್ಲೀನಾಗಿ ಕರಗಿದೆಯಾ ಅಂತ. ಚೆನ್ನಾಗಿ ಕರಗಿದೆ ಬೆಲ್ಲ ಎಲ್ಲ. ಇವಾಗ ಇದನ್ನು ಸ್ಟವ್ನ ಆಫ್ ಮಾಡಿಬಿಟ್ಟು ನಾನು ಶೋಧಿಸ್ಕೊಳ್ತೀನಿ. ಬೇರೆ ಪಾತ್ರೆಗೆ ಶೋಧಿಸ್ಕೋಬೇಕು. ಬೆಲ್ಲ ಮಾತ್ರ ಶೋಧಿಸ್ಕೊಳ್ಳೇಬೇಕು. ಯಾವುದೇ ಬೆಲ್ಲ ಆಗಲಿ ಸ್ವಲ್ಪನಾದ್ರೂ ನೋಡಿ ಯಾವ ರೀತಿ ಸಣ್ಣ ಸಣ್ಣ ಕಲ್ಲಿರುತ್ತೆ, ಇದ್ದೇ ಇರುತ್ತೆ. ಎಂಥ ಬೆಲ್ಲನೇ ಆಗಲಿ ಶೋಧಿಸ್ಕೊಂಡಿದ್ದೀನಿ. ನಾನು ತೊಗೊಂಡಿರೋದಿಲ್ಲಿ ಉಂಡೆ ಬೆಲ್ಲ. ಉಂಡೆ ಬೆಲ್ಲದಲ್ಲಿ ಒಬ್ಬಟ್ಟು, ಯಾವುದೇ ಒಬ್ಬಟ್ಟಾದರೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದು ನೊರೆ ನೊರೆ ಬರ್ತಾ ಇದೆ. ಒಂದೇಳೆ ಪಾಕ ಬರಬೇಕು. ನೋಡಿ, ಚೆನ್ನಾಗಿ ಬಂದಿದೆ. ಈ ರೀತಿ ನೊರೆ ನೊರೆ ಬಂದ ಕೂಡಲೇ ಒಂದೇಳೆ ಪಾಕ ಖಂಡಿತವಾಗಿ ಬಂದೇ ಇರುತ್ತೆ. ಇವಾಗ ಇದಕ್ಕೆ ನಾನು ಕಾಯಿನ ಹಾಕ್ಕೊಳ್ತಾ ಇದ್ದೀನಿ, ಮಿಕ್ಸಿಗೆ ಹಾಕ್ಕೊಂಡಿದ್ದು, ಹಾಗೂ ಗಸಗಸೆ ಕೂಡ ಹಾಕ್ಕೊಂಡೆ. ಎರಡನ್ನು ಕ್ಲೀನಾಗಿ ಮೂರನ್ನು ಸೇರಿಸ್ಬಿಟ್ಟು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ತುಂಬ ಗಟ್ಟಿಗೆ ಮಾಡೋಕ್ಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆ ಉರಿನೇ ಇಟ್ಕೊಳ್ಳಿ ಗ್ಯಾಸ್ ಸ್ಟೌವಿಂದು. ತುಂಬ ಜೋರು ಉರಿ ಆದರೆ ಸೀದೋಗ್ಬಿಡುತ್ತೆ. ಆಮೇಲೆ ಇದೊಂದು 5 ನಿಮಿಷ ಈ ರೀತಿ ಕೈಯಾಡಿಸಿದ್ರೆ ಸಾಕು, ಗಟ್ಟಿಯಾಗಿಬಿಡುತ್ತೆ. ತುಂಬ ಗಟ್ಟಿ ಮಾಡ್ಕೋಬಾರ್ದು, ಯಾವುದೇ ಕಾರಣಕ್ಕೂ ತುಂಬ ಗಟ್ಟಿ ಮಾಡ್ಕೋಬಾರ್ದು. ಒಬ್ಬಟ್ಟು ತಟ್ಟುವ ಹದಕ್ಕೆ ಇದು ಇದ್ದರೆ ಸಾಕಾಗತ್ತೆ.
ಕೈ ಆಡಿಸ್ತಾನೆ ಇರಬೇಕು ಮಾತ್ರ, ಕೈ ಬಿಡಬಾರ್ದು. ಇವಾಗ ಇದು ನೋಡಿ ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ತಳ ಬಿಡೋ ಹದಕ್ಕೆ ಇದು ಹೋಗಬಾರ್ದು. ತಳ ಬಿಡೋಕ್ಕಿಂತ ಮೊದಲೇ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡಬೇಕು. ಇವಾಗಿದು ಕರೆಕ್ಟಾಗಿ ಆಗಿದೆ. ಇದು ನೋಡಿ, ಸ್ಟವ್ನ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ ನಾನು. ನಾನು ತೋರಿಸ್ತೀನಿ ನೋಡಿ, ಹದ ತೋರಿಸ್ತೀನಿ. ಈ ರೀತಿ ಸ್ಮೂತಾಗಿರಬೇಕು, ಯಾವುದೇ ಕಾರಣಕ್ಕೂ ಗಟ್ಟಿ ಆಗಬಾರ್ದು. ಕೈಗೆ ಅಂಟಬೇಕದು. ಕಾಯಿ ತುರಿ ಇದೆಯಲ್ಲ, ಇದು ಕೈಗೆ ಈ ರೀತಿಯಾಗಿ ಅಂಟಬೇಕು. ತುಂಬ ಗಟ್ಟಿ ಆದರೆ ಒಬ್ಬಟ್ಟು ತಟ್ಟೋದಕ್ಕೆ ಸರಿಯಾಗಿ ಬರೋದೇ ಇಲ್ಲ. ಇದನ್ನು ತಣ್ಣಗಾಗೋದಕ್ಕೆ ಇವಾಗ ಬಿಡಬೇಕು. ನೋಡಿ, ಕರೆಕ್ಟು ಹದ ಇದೆ ಇದು. ತಣ್ಣಗಾದ ಮೇಲೆ ಸ್ವಲ್ಪ ಗಟ್ಟಿಯಾಗತ್ತೆ. ಈಗ ತಣ್ಣಗಾಗಿದೆ ನೋಡಿ, ತೋರಿಸ್ತಾ ಇದ್ದೀನಿ ನಾನು. ಕರೆಕ್ಟಾಗಿದೆ ಉಂಡೆ ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ಗಟ್ಟಿಯಾಗಿಲ್ಲ, ಸ್ಮೂತಾಗಿದೆ. ಈ ಥರ ಸ್ಮೂತಾಗಿ ಇರಬೇಕು. ಇವಾಗ ಕೂಡ ಕೈಗೆ ಈ ರೀತಿಯಾಗಿ ಅಂಟಿದ್ರೆ ತುಂಬ ಒಳ್ಳೆಯದು. ಸ್ಮೂತಾಗಿದೆ ಅಂತ ಅರ್ಥ ಅಷ್ಟೇ. ಕೈಗೆ ಅಂಟೋದು ಏನಕ್ಕೆ ಅಂದರೆ ಸ್ಮೂತಾಗಿದೆ ಅಂತ. ನೋಡಿ, ಇಷ್ಟಿಷ್ಟು ದಪ್ಪ ಉಂಡೆ ಮಾಡ್ಕೊಳ್ತೀನಿ ಇವಾಗ ನಾನು. ಎಷ್ಟು ಉಂಡೆ ಆಗುತ್ತೆ ನೋಡೋಣ. ಒಟ್ಟು 13 ಉಂಡೆ ಆಗಿದೆ ನೋಡಿ. 2 ಬಟ್ಲು ಕಾಯಿಗೆ 13 ಉಂಡೆ ಆಗಿದೆ. ಈ ಉಂಡೆನ ಒಂದು ತಟ್ಟೆಯಿಂದ ಅಥವಾ ಒಂದು ಕವರಿಂದ ಮುಚ್ಚಿಡಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ. ಮೈದಾ ಕಲಸಿಟ್ಟಿದ್ನಲ್ಲ, ಅದು ನೋಡ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ರೀತಿ ಮಾಡಿದಾಗ ಅದು ಮೇಲ್ಗಡೆಗೆ ಈ ರೀತಿ ಬರಬೇಕು. ಈ ಥರ ಅದುಮ್ದಾಗ ಅದು ಮತ್ತೆ ಮೇಲೆ ಬರುತ್ತೆ ನೋಡಿ. ಅಷ್ಟು ಚೆನ್ನಾಗಿ ನೆಂದಿದೆ ಇದು, ತುಂಬ ಚೆನ್ನಾಗಿ ನೆಂದಿದೆ. ನಾನು ಕಲಸಿಟ್ಬಿಟ್ಟು ಇದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋ ತನಕ ಇದನ್ನು ನೆನೆಸಿದ್ದೀನಿ ನೋಡಿ. ಉಂಡೆ ತಗೋಬೇಕಿದು. ನಾವು ಉಂಡೆ ತಗೊಳ್ತೀವಲ್ವ ಹೂರ್ಣದ್ದು, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಇರಬೇಕು, ಮುಕ್ಕಾಲು ಭಾಗ. ಅದಕ್ಕಿಂತ ಮುಕ್ಕಾಲು ಭಾಗದಷ್ಟು ಉಂಡೆ ತೊಗೊಂಡ್ಬಿಟ್ಟು ಎಣ್ಣೆ ಇಟ್ಕೊಂಡಿದ್ದೀನಿ ನೋಡಿ. ಇದು ಒಬ್ಬಟ್ಟು ತಟ್ಟೋ ಶೀಟ್ ಇದು ನೋಡಿ, ಒಬ್ಬಟ್ಟು ಮಾಡುವ ಪೇಪರ್ ಅಂತ ಇದೆ ನೋಡಿ. ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಎಣ್ಣೆ ಸವರ್ಕೊಂಡ್ಬಿಟ್ಟು ನೋಡಿ ಉಂಡೆನ ಈ ರೀತಿಯಾಗಿ ಮಾಡಿಕೊಂಡು ಅದ್ರ ಮೇಲೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಅಗಲ ಮಾಡ್ಕೋಬೇಕು.
ಬಾಳೆದೆಲೆ ಮೇಲೂ ಒಬ್ಬಟ್ಟು ತಟ್ಕೋಬೋದು.
ಉಂಡೆನ ಮಧ್ಯದಲ್ಲಿ ಇಡ್ತಾ ಇದ್ದೀನಿ ಇವಾಗ. ಹೂರ್ಣನ ಮಧ್ಯದಲ್ಲಿ ಇಡ್ತಾ ಇದ್ದೀನಿ. ಕ್ಲೀನಾಗಿ ಎಲ್ಲ ಕಡೆಯಿಂದ ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಕೈಗೆ ಈ ರೀತಿ ತೊಗೊಂಡ್ಬಿಟ್ಟು ಈ ಥರ ಮಾಡಿಕೊಂಡು ಎಕ್ಸ್ಟ್ರಾ ತುಂಬ ಜಾಸ್ತಿ ಇದ್ದರೆ ಸ್ವಲ್ಪ ತೆಗೆದುಬಿಡಿ. ಮೇಲ್ಗಡೆ ಭಾಗ ಸ್ವಲ್ಪ ತೆಗೆದುಬಿಟ್ಟು ಎಲ್ಲ ಕ್ಲೀನಾಗಿ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ ನೋಡಿ. ಕೈಯಲ್ಲಿ ಸ್ವಲ್ಪ ಈ ರೀತಿ ಸ್ಪ್ರೆಡ್ ಮಾಡಬೇಕು. ಮಧ್ಯದಲ್ಲಿ ಈ ರೀತಿ ಫಸ್ಟು ನೀವು ತಟ್ಕೋಬೇಕು. ಯಾಕೆ ಅಂದರೆ ಹೂರ್ಣ ಆ ಕಡೆ ಈ ಕಡೆ ಎಲ್ಲ ಕ್ಲೀನಾಗಿ ಸ್ಪ್ರೆಡ್ ಆಗುತ್ತೆ. ನೀವು ಸೈಡಲ್ಲೇ ಮೊದಲು ತಟ್ಬಿಟ್ರೆ ಬರೀ ಮೈದಾ ಮಾತ್ರ ಬಂದುಬಿಡುತ್ತೆ ಆ ಕಡೆ ಈ ಕಡೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹೂರ್ಣ ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಮೊದಲಿಗೆ ನೀವು ಆ ರೀತಿ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಕವರ್, ಇದು ಹೋಳಿಗೆ ಕವರ್ ಅಂತ, ಇದು ಹೋಳಿಗೆ ಎಲ್ಲ ಫೋಲ್ಡ್ ಮಾಡೋದಕ್ಕೆ ಉಪಯೋಗಿಸ್ತಾರೆ ನೋಡಿ, ಆ ಥರ ಕವರ್ ಇದು. ಅದನ್ನು ನಾನು ತೊಗೊಂಡಿದ್ದೀನಿ. ಯಾವ ಕವರ್ ಆದರೂ ಆಯಿತು. ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಂಡು ಹೋಗೋದು. ಕವರ್ ಇಟ್ಬಿಟ್ಟು ಮತ್ತೆ ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡ್ಬಿಟ್ಟು ನಾನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸ್ಪ್ರೆಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ನೋಡಿ ಈ ರೀತಿಯಾಗಿ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಎಷ್ಟು ಅಗಲ ಬೇಕಾದರೂ ನಾವು ಈ ರೀತಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನೋಡಿ ಇವಾಗ ಎಲ್ಲ ಕ್ಲೀನಾಗಿ ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಸೈಡಲ್ಲಿ ಸ್ವಲ್ಪ ಕೂಡ ಮೈದಾ ಎಲ್ಲೂ ಬಂದಿಲ್ಲ, ಆ ರೀತಿ ಬರಬಾರ್ದು, ಚೆನ್ನಾಗಿರೋದಿಲ್ಲ. ಚೆನ್ನಾಗಿ ಬಂದಿದೆ. ಇವಾಗ ನೋಡಿ ಹಂಚನ್ನು ಕಾಯೋದಕ್ಕೆ ಇಟ್ಟಿದ್ದೆ ನಾನು. ಈಗ ಒಬ್ಬಟ್ಟು ಹಾಕಿದ್ದೀನಿ. ಈ ರೀತಿ ಶೀಟ್ ಆದರೆ ನಾವು ಇದೇ ರೀತಿ ಒಬ್ಬಟ್ಟು ಹಾಕ್ಬಿಡ್ಬೋದು ಮೇಲ್ಗಡೆ. ಪ್ಲಾಸ್ಟಿಕ್ ಕವರ್ ಮೇಲೆ ನಾವು ಒಬ್ಬಟ್ಟು ತಟ್ಟಿದ್ರೆ ಕೈಯಿಂದ ತೆಕ್ಕೊಂಡು ಹಾಕಬೇಕಾಗತ್ತೆ, ಸ್ವಲ್ಪ ಕಷ್ಟ ಅದು. ನೋಡಬೇಕು ಬರುತ್ತಾ ಒಬ್ಬಟ್ಟು ಅಂದ್ಬಿಟ್ಟು. ಇದು ಸಡನ್ನಾಗಿ ಬರೋದಿಲ್ಲ, ಹಾಕಿದ ಕೂಡಲೇ ಒಂದು 20 ಸೆಕೆಂಡ್ ಆದಮೇಲೆ ಬರುತ್ತೆ. ಇವಾಗ ನೋಡ್ತಾ ಇದ್ದೀನಿ ನೋಡಿ ಒಬ್ಬಟ್ಟು ಬಂದಿದೆಯಾ ಅಂದ್ಬಿಟ್ಟು. ಈ ಥರ ಸ್ವಲ್ಪ ಕೈಯಲ್ಲಿ ಈ ರೀತಿ ಮಾಡಬೇಕು. ಕೆಲವು ಸಲ ಹಾಗೆ ಬಂದುಬಿಡುತ್ತೆ. ನೋಡಿ ಚೆನ್ನಾಗಿ ಬರ್ತಾ ಇದೆ. ಈ ಥರ ನಿಧಾನವಾಗಿ ತೆಕ್ಕೊಂಡ್ರೆ ಆಯಿತು. ನೋಡಿ ತುಂಬ ಚೆನ್ನಾಗಿ ಬಂದಿದೆ ಒಬ್ಬಟ್ಟು. ಈಗ ಸ್ವಲ್ಪ ಈ ರೀತಿ ಬಬಲ್ಸ್ ಬರೋ ತನಕ ಬಿಡಬೇಕು ನಾವು ಒಬ್ಬಟ್ಟನ್ನು. ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆ ಇರಲಿ. ಈಗ ನೋಡಿ ಬಬಲ್ಸ್ ಬಂದಿದೆ ಇದು. ಇವಾಗ ಇದನ್ನು ತಿರುವಿ ಹಾಕ್ಕೊಳ್ತೀನಿ. ನೋಡಿ ಯಾವ ರೀತಿ ಉಬ್ತಾ ಇದೆ ಅಲ್ಲಲ್ಲಲ್ಲೇ. ಇವಾಗ ತಿರುವಿ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿ ಬರ್ತಾಯಿದೆ ಒಬ್ಬಟ್ಟು. ತಟ್ಟೋದಕ್ಕೆ ಕೂಡ ಬೇಯಿಸೋದಕ್ಕೆ ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಆಪ್ಷನಲ್ಲು, ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಕಾಯಲ್ಲಿ ಕೂಡ ಎಣ್ಣೆ ಅಂಶ ಇರುತ್ತೆ, ಆದ್ದರಿಂದ ಕ್ಲೀನಾಗೆಲ್ಲ ಬೇಯಿಸ್ಕೋಬೇಕು. ನೋಡಿ ಚೆನ್ನಾಗಿ ಬಂದಿದೆ ಒಬ್ಬಟ್ಟು. ಈ ರೀತಿಯಾಗಿ ಉಬ್ಬಿದಾಗ ಚೆಂದಾಗಿ ಬಂದಿದೆ, ಸ್ಮೂತಾಗಿ ಬರುತ್ತೆ ಒಬ್ಬಟ್ಟು. ಇವಾಗ ನೋಡಿ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇದ್ದಾಗಲೇ ಮಡಚ್ಕೊಂಬಿಡಿ, ತೆಗೆದ ಕೂಡಲೇ ಬೇಡ, ಸ್ವಲ್ಪ ತಣ್ಣಗಾಗುತ್ತಲ್ವ ಆವಾಗ ಮಡಚ್ಕೊಂಬಿಡಿ. ಇನ್ನೊಂದು ಒಬ್ಬಟ್ಟು ತಟ್ಟೋದನ್ನ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಉಂಡೆ ಮಾಡ್ಕೊಂಬಿಟ್ಟು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಕೈಯಲ್ಲಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ ಈ ಥರ ಇದೊಂದು ಥರ ಉಂಡೆ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಂಬಿಟ್ಟು ಮಾಡ್ಕೊಂಡಿರೋ ಉಂಡೆನ ಇದ್ರ ಮೇಲೆ ಇಟ್ಕೊಂಡ್ಬಿಟ್ಟು ನೋಡಿ ಸೈಡಲ್ಲಿಂದ ಕ್ಲೀನಾಗಿ ಈ ರೀತಿಯಾಗಿ ಎಲ್ಲ ಮಡ್ಚ್ಕೊಂಡು ಬರಬೇಕು. ಆಮೇಲೆ ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದುಬಿಡಿ, ಸ್ವಲ್ಪ ಮೇಲ್ಗಡೆ ಮಾತ್ರ ತೆಗೀರಿ ಎಕ್ಸ್ಟ್ರಾ ಹಿಟ್ಟನ್ನು. ಉಂಡೆ ಕ್ಲೀನಾಗಿ ಮಾಡ್ಕೋಬೇಕು. ಈ ಥರ ಕೂಡ ನೀವು ಉಂಡೆ ಮಾಡ್ಕೋಬೋದು.
ಒಬ್ಬಟ್ಟಿನ ಶೀಟ್ಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾನು ಇವಾಗ ಇದನ್ನು ತಟ್ಕೊಳ್ತಾ ಇದ್ದೀನಿ ನೋಡಿ. ಏನಾದರೂ ಒಂದೇ ಒಂದು ಸ್ವಲ್ಪ ಮೈದಾ ಆ ರೀತಿ ಆಚೆ ಬಂದಿದ್ದರೆ ಈ ರೀತಿ ಮೇಲ್ಗಡೆ ಮಾಡ್ಕೋಬೋದು. ಹಾಗಂತ ತುಂಬ ಮಾಡೋದಕ್ಕೆ ಹೋಗಬೇಡಿ, ಒಬ್ಬಟ್ಟು ಒರಟಾಗಿಬಿಡತ್ತೆ. ಮಧ್ಯದಲ್ಲಿ ಫಸ್ಟು ಈ ರೀತಿಯಾಗಿ ತಟ್ಕೋಬೇಕು. ಒಬ್ಬಟ್ಟು ತಟ್ಟೋದು ಕೂಡ ಒಂದು ಕಲೆ, ನೀಟಾಗಿ ತಟ್ಕೋಬೇಕು. ಆಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಈ ರೀತಿ ಹಾಕ್ಕೊಂಡು ನೋಡಿ ಇಟ್ಕೊಂಡ್ಬಿಟ್ಟು ನಾನು ಈ ರೀತಿಯಾಗಿ ಅಗಲ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಒಬ್ಬಟ್ಟು ಕೂಡ ಚೆನ್ನಾಗಿ ಬಂದಿದೆ, ಎಲ್ಲೂ ಸೈಡಲ್ಲಿ ಮೈದಾ ಬಂದಿಲ್ಲ. ಸೈಡಲ್ಲೆಲ್ಲ ತುಂಬ ಮೈದಾ ಬಂದುಬಿಡ್ತು ಅಂದರೆ ಈ ರೀತಿ ಇರುತ್ತೆ ಅಲ್ವಾ ಕಟ್ ಮಾಡೋದು, ಇದರಲ್ಲಿ ನೀವು ಸೈಡೆಲ್ಲ ಕಟ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಪ್ರೆಸ್ ಮಾಡ್ಬೋದು. ಇಲ್ಲ ಅಂದರೆ ಚಾಕು ಸಹಾಯದಿಂದ ಕೂಡ ನೀವು ಕಟ್ ಮಾಡಿಬಿಟ್ಟು ಎಕ್ಸ್ಟ್ರಾ ಮೈದಾನ ತೆಗಿಬೋದು. ಈ ಥರದ್ದಾದರೆ ತುಂಬ ಅನುಕೂಲ ಆಗುತ್ತೆ ನೋಡಿ. ಈ ಥರ ಕಟ್ ಮಾಡ್ಕೋಬೋದು. ಎಕ್ಸ್ಟ್ರಾ ಮೈದಾ ತೆಗೆದುಬಿಟ್ಟು ಸೈಡೆಲ್ಲ ಸ್ವಲ್ಪ ಆ ರೀತಿ ಆಮೇಲೆ ಪ್ರೆಸ್ ಮಾಡ್ಕೋಬೇಕು. ಎಲ್ಲ ನಿಮಗೆ ಟಿಪ್ಸು ನಾನು ಹೇಳ್ತಾ ಇರೋದು ಇದು. ಇವಾಗ ಇದನ್ನು ಕೂಡ ನಾನು ತವಾ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕು. ತುಂಬ ಮೀಡಿಯಮ್ ಫ್ಲೇಮ್ ಅಥವಾ ಜೋರೂರಿ ಬೇಡ, ಅದು ಸೀದೋಗ್ಬಿಡತ್ತೆ ಒಬ್ಬಟ್ಟು. ಇವಾಗ ಇದನ್ನು ಕೂಡ ಅದೇ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಬಲ್ಸ್ ಬಂದ ಕೂಡಲೇ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಪ್ರತಿಯೊಂದು ಒಬ್ಬಟ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ದೋಸೆ ಮಾಡೋ ಹಂಚಿನ ಮೇಲೆ ಒಬ್ಬಟ್ಟು ಮಾಡ್ಕೊಳ್ಳಿ. ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಈ ಸೈಡ್ ಕೂಡ ನೀವು ಎಣ್ಣೆನ ಸವರ್ಕೋಬೋದು ಸ್ವಲ್ಪ. ಈಗ ಒಬ್ಬಟ್ಟು ಇದು ಕೂಡ ಆಯಿತು ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ಅಂತ.
ಒಬ್ಬಟ್ಟನ್ನು ಫಂಕ್ಷನ್ಗಳಲ್ಲೆಲ್ಲ ಮಾಡುವಾಗ ನಾನು ಒಬ್ಬಟ್ಟು ತಟ್ಟುವಾಗ ಮೇಲ್ಗಡೆ ಒಂದು ಕವರ್ ಹಾಕಿದ್ನಲ್ವ, ಆ ರೀತಿದಕ್ಕೆ ತಕ್ಷಣ ಸುತ್ತಿ ಇಟ್ಬಿಡ್ತಾರೆ, ಆವಾಗ ಸ್ಮೂತ್ ಇರುತ್ತೆ.
ಮನೆಗಳಲ್ಲೆಲ್ಲ ನಾವು ಒಂದು ಡಬ್ಬಿಗೆ ಹಾಕಿಟ್ಕೊಂಡ್ಬಿಟ್ರೆ ಆಯಿತು. ಫೋಲ್ಡ್ ಬೇಕಾದ್ರೂ ಮಾಡ್ಬೋದು, ಇಲ್ಲಾಂದರೆ ಹಾಗೆ ಅಗಲವಾಗಿ ಬೇಕಾದರೂ ನಾವು ಮನೆಗಳಲ್ಲಿ ಇದನ್ನು ಸ್ಟೋರ್ ಮಾಡ್ಕೋಬೋದು. ತುಂಬ ದಿನ ಇರುತ್ತೆ ಈ ಒಬ್ಬಟ್ಟು.
ಹಾಗೆ ಹೊರಗೆ ಕೂಡ ಒಂದು ವಾರದ ತನಕ ಇಟ್ಕೋಬೋದು. ಫ್ರಿಜ್ಜಲ್ಲಾದರೆ ಒಂದು 20 ದಿನದ ಮೇಲೇ ಇರುತ್ತೆ ಇದು. ತುಂಬ ಟೇಸ್ಟಿಯಾಗಿರುತ್ತೆ, ತುಪ್ಪದ ಜೊತೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಕೂಡ ತಿನ್ಬೋದು. ನಿಮಗೆಲ್ಲ ಈ ಒಬ್ಬಟ್ಟಿನ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.